ಆಪ್ತರಿಲ್ಲ ನಿನಗಿಂತ ಇನ್ಯಾರು ಹಂಚಿಕೊಂಡು.
corruption ಅನ್ನೋದು ತಿನ್ನಕ್ಕೆ ಚೆನ್ನಾಗಿರುತ್ತೆ, ಆಮೇಲೆ ಅದು ಅರ್ಗಲ್ಲ. ಅದು ಅಪರಾಧಿ ಒಬ್ಬ ಸ್ಟೇಷನ್ನಲ್ಲಿ ಹಂಗೆ ಮಾತಾಡ್ತಾನೆ ಅಂತಂದರೆ ಅದು ಎಸ್ ಪಿ ಇರುವಾಗ can we tolerate all this nonsense? ಆಮೇಲೆ ಮತ್ತೆ ಇದು ಮಾಡಲ್ಲ, ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಅದು ಹಾಗೆ ಹೇಗೆ ಅಂತ ಅವರು ಅವ್ರು ಮಾತಾಡ್ತಾ ಇದ್ದಾರೆ. ಧುಮಕ್ಕಂತ ಹೋಗ್ಬಿಟ್ಟ ಒಳಕ್ಕೆ, ಅವರ ಕಾಲು ಹಿಡ್ಕೊಂಬಿಟ್ಟ ಒಂದೇ ಸರಿ.
ಓಕೆ.
ಒಬ್ಬ ಗೌರ್ಮೆಂಟ್ ಸರ್ವೆಂಟಾಗಿ ಈ ಥರ ಲೇವಾದೇವಿ ವ್ಯವಹಾರ ಮಾಡೋಂಗಿಲ್ಲ, ಬಡ್ಡಿ ವ್ಯವಹಾರ. ನಿಮ್ಮ ತಂದೆ ತಾಯಿಗಳ ಪುಣ್ಯ ಅದು, ಆ ಆಶೀರ್ವಾದದಲ್ಲಿ ನಿನಗೆ ಕೆಲಸ ಸಿಕ್ಕಿದೆ. ಸಿಕ್ಕಿದ್ದು ದೊಡ್ಡದಲ್ಲ, ಅದು ಉಳಿಸ್ಕೊಂಡು ಮರ್ಯಾದೆಗೆ ಹೋಗೋದು ದೊಡ್ಡದು.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಜೇಬರ್ ಅಂದರೆ J B Rangaswamy sir. Sir ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
Thank you sir.
ನಾವು ಈ ಭ್ರಷ್ಟ ಅಧಿಕಾರಿಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಾನು <clears throat> Vidhana Soudha ಕಡೆ ಹೋಗೋದು ಕಡಿಮೆ, ಬಟ್ ಯಾವಾಗ ಒಂದು ಸಲ ಹೋಗಬೇಕಾದಾಗ ಅಥವಾ ಬೇರೆ ಈ ಗೌರ್ಮೆಂಟ್ ಆಫೀಸ್ಗಳು ಹೋಗಬೇಕಾದಾಗ ಭಾಳ ಭಾಳಷ್ಟು ಜನ ಅಲ್ಲ, ಕೆಲವಷ್ಟು ಜನ ಅಧಿಕಾರಿಗಳು ತಾವು ಭೂಮಿ ಮೇಲೆ ಹುಟ್ಟಿಲ್ಲ, ತಾವು ಸ್ವರ್ಗದಿಂದ ಇಳಿದವ್ರು ಅನ್ನೋ ಥರ ಬಿಹೇವ್ ಮಾಡೋದನ್ನು ನೋಡಿದ್ದೀನಿ.
ಹೌದು ಸರ್,
ಮತ್ತು ಅಂದರೆ ಆಟಿಟ್ಯೂಡ್ ಆಟಿಟ್ಯೂಡ್ ತೋರಿಸೋದು ಅಂದರೆ ಜನಸಾಮಾನ್ಯರ ಜೊತೆಗೆ ಮತ್ತು ಆ ವ್ಯಕ್ತಿಯ ಆ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಗಳನ್ನ ನಗಣ್ಯ, ಏನೋ ಅವ್ರ ಅವ್ರ ಪೊಸಿಷನ್ಗೆ ಅಥವಾ ಅವರಿಗೆ ಲಾಭ ಆಗುವಂಥ ವ್ಯಕ್ತಿಗಳು ಅಥವಾ ಶ್ರೀಮಂತ ವ್ಯಕ್ತಿಗಳು ಅಥವಾ ಏನೋ ಒಂದು ಸಂಬಂಧ ಇದ್ದರೆ ಅವ್ರ ಜೊತೆ ತುಂಬ ಚೆನ್ನಾಗಿರ್ತಾರೆ.
ಆ ಆ್ಯಟಿಟ್ಯೂಡ್ ತೋರಿಸೋದು. ಹ್ಞೂ ಹ್ಞೂ
ಉಳಿದಂಥ ಎಲ್ಲ ವ್ಯಕ್ತಿಗಳನ್ನು ತುಂಬ
ಇವನ್ ನಾವು ಮಾತಾಡ್ತಿರೋರು ಕೇಳಿಸ್ಕೊಳ್ಳೋದೇ ಇಲ್ಲ, ಒಂಥರ ಸುಮ್ಮನೆ ಇರ್ತಾರೆ. ಅರೆ ಏನಪ್ಪ ನಾವು ಹೇಳಿ ಸರಿ ಹೋಯ್ತೋ ತಪ್ಪಾಯ್ತು ಅಂತ ನಮಗೆ ಇದಾಗಬೇಕು, ನಮ್ಮಲ್ಲೇ ಒಂದು ಹಾಂ ಕೊಡೋದೇ ಇಲ್ಲ, ಹಾಂ ಆಯಿತು ಹೋಗ್ತಾ ಇರೋದೆ.
ಹೌದೌದು ಅದಕ್ಕೆ ರಿಯಾಕ್ಷನು ಕೊಡಲ್ಲ. ಹೌದು ಹೌದು ಹ್ಞೂ ಹೌದು ಹೌದು ಹೌದು. ಸೊ ಈ ಥರದ್ದೆಲ್ಲ ಅಂದರೆ ಈ ಅಹಂಕಾರದ ವರ್ತನೆಗಳು ಇದು ಎಲ್ಲಿಂದ ಬರುತ್ತೆ ನನಗೆ ಗೊತ್ತಿಲ್ಲ. ಏನು ಸರ್ಕಾರಿ ನೌಕರ, ಜನಸಾಮಾನ್ಯರ ನೌಕರ ಆತ, ಮತ್ತೇನೂ ಅಲ್ಲ ಬೇರೆ ಅಲ್ವಾ?
ಹೌದು ಸರ್.
ಜನ ಅಂದರೆ ನಾ ಎಲ್ಲ ಜನರಿಗೂ ಮ ಕೆಲಸ ಮಾಡಿಕೊಡುವಂಥ ವ್ಯಕ್ತಿ. ಸೊ ಇಂಥ ಅಧಿಕಾರಿಗಳನ್ನ ನೀವು ನೋಡಿದ್ರ ಈ ಅಹಂಕಾರದ ಮೂಟೆಗಳನ್ನ, ಆ ಥರದ್ದು ಅಹಂಕಾರ?
ಸರ್ ಅಂಥ ಮೂಟೆಗಳು ಮೊಟ್ಟೆಗಳು ನೋಡಿದ್ದೀವಿ ಸರ್. ಯಾಕೆಂದರೆ ತಾನುಂಟೋ ಮೂಲಕೊಂಟೋ, ಪ್ರತಿಯೊಂದಕ್ಕೂ ದರ್ಪದ ಮಾತು, ಪ್ರತಿಯೊಂದಕ್ಕೂ ನಾ ನನ್ನ ಬಿಟ್ಟರಿಲ್ಲ ಅನ್ನೋಂಥದ್ದು. ಆಮೇಲೆ ಇನ್ನೊಬ್ಬನ್ನ ತಿರಸ್ಕಾರದಿಂದ ನೋಡೋದು. ಬಸವಣ್ಣವ್ರು ಆಗಲೇ ಹೇಳಿದರೆ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇವ್ರಿಗೇನು ಅಂತಂದರೆ ಅವನನ್ನು ಅವನೇ ಹೊಗಳ್ಕೊಳ್ಳೋದು ಬೇರೆ, ಅದು ಹೇಗೋ ಜನ ಟಾಲರೇಟ್ ಮಾಡ್ತಾರೆ. ಇದ್ರಗಡೆನೇ ಅವ್ರನ್ನ ಹೀಯಾಳ್ಸೋದು ಭಾಳ ಕೇವಲವಾಗಿ ತುಚ್ಛವಾಗಿ, ನೀನು ನಿಕೃಷ್ಟ, ನನ್ನ ಎದುರುಗಡೆ ನೀನೇನು ಅಲ್ಲ ಅನ್ನೋ ಥರ ಮಾಡಿದಾಗ ಏನಾಗುತ್ತೆ, ಎಂಥವ್ರಿಗೂ ಸ್ವಾಭಿಮಾನ ಧಕ್ಕೆ ಆಗುತ್ತೆ.
ಕರೆಕ್ಟ್.
ಅರೆ for no fault of me ನನ್ನ ಈ ಥರ ಮಾಡ್ತಾ ಇದ್ದಾನಲ್ಲ ಅನ್ನೋದು, ಹಾಂ ನೀನಾ ನೀನು ಹೋದ್ಮೇಲೆ ಆಯಿತು ಬಿಡು ಅನ್ನೋದು, ಅರೆ ಫಾರ್
ಓ, ನೀನು ಬಂದರೆ ಆಯಿತು ಅನ್ನೋದು.
ಹಾಂ, ನೆಸಿಟಿನೇ ಇರೋದಿಲ್ಲ.
ಹೌದು,
ವೃಥಾ ಹಂಗಿಸೋದು, ವೃಥಾ ಚುಚ್ಚೋದು, ಈ ಥರದ್ದೊಂದು ಅದೇ ಬೆಳೆದಿರುತ್ತೆ. ಈ ರೀತಿ ಬೆಳೆಯೋದಕ್ಕೆ ಮೇಯ್ನಾಗಿ ರೀಸನ್ನು ಅಗೈನ್ ಈಸಿ ಮನಿ, ಸಣ್ಣ ಸಣ್ಣ ಸಕ್ಸಸ್ಗಳು. ಯಾರೋ ಒಬ್ಬನ್ನ ಏನೋ ಮೆಚ್ಚಿಸಿ ಏನೋ ಮಾಡ್ಕೊಂಬಿಟ್ಟಿರ್ತಾರೆ, ಅಷ್ಟಕ್ಕೆ ತಲೆಯಲ್ಲಿ ತಿರುಗ್ತಾ ಇರ್ತಾರೆ.
ಕರೆಕ್ಟ್.
ಬಾಯಿಗೆ ಬಂದಂಗೆ ಮಾತಾಡೋದು, ಬಾಯಿಗೆ ಇದು ಮಾಡೋದು, ಈ ಥರ ಈ ಥರ. ಇನ್ನೊಬ್ಬ ಇದೇ ಥರ ಒಬ್ಬ ಅಧಿಕಾರಿ ಸರ್, ಅವನ್ನ ಬರೀ just he was a superintending engineer again, ಅಥವಾ ಲಿಂಗಸುಗೂರು ಅಂತ ಕಡೆ ಎಲ್ಲ ದೊಡ್ಡ ದೊಡ್ಡ ನೀರಾವರಿ ಪ್ರದೇಶಗಳಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದ. ಅವನು ಎಲ್ಲಿ ಹೋದರೂ ಒಂಥರ ಅಜೇಯ ಅನ್ನೋ ಥರ. ಅವನು ಬಂದರೆ ಎಲ್ಲರೂ ಹೆದರ್ಕೊಳ್ಳೋರು.
ಓಕೆ,
ಯಾಕೆ ಹೆದರ್ಕೊಳ್ಳೋರು ಅಂತಂದರೆ, ಇವನು ಈ ಅರ್ಜಿಗಳನ್ನು ಬರ್ಸೋದ್ರಲ್ಲಿ ನಿಸ್ಸೀಮ ಹಾಗೆಲ್ಲ.
ಅರ್ಜಿಗಳನ್ನ ಹ್ಞೂ
ಹೌದು, ಈಗ ಲಂಕೇಶ್ ಪತ್ರಿಕೆ ಹೇಗೆ ಹುಟ್ಟುತ್ತೋ ಅದೇ ಥರ ಅನೇಕ ಪೀತ ಪತ್ರಿಕೆಗಳು ಆ ಟೈಮಲ್ಲಿ ಹುಟ್ಟುಕೊಂಡು
ಹ್ಞೂ ಲಂಕೇಶ್ ಪತ್ರಿಕೆ ಹೊರತುಪಡಿಸಿ ಅಂತ ಹೇಳ್ಬೋದು.
ಹೊರತುಪಡಿಸಿ ಆ ಥರ ಆ ಶೈಲಿನಲ್ಲಿ ಬರೆಯೋಂಥವ್ರು ತುಂಬ ಜನ ಅಶ್ಲೀಲವಾದ ರೀತಿಯಲ್ಲಿ ಬರೆಯೋರು.
ಹ್ಞೂ ಹ್ಞೂ
ಖಡ್ಗ, ಅದು ಬೆಂಕಿ, ಜ್ವಾಲಾಮುಖಿ, ಏನೇನೋ ಹೆಸರುಗಳು. ಅದು ನೋಡ್ತಿದ್ದಾಗೆ ಗೊತ್ತಾಗುತ್ತೆ ಇದು ವಸೂಲಿ ಪತ್ರಿಕೆ ಅಂತೇಳಿ. ಆ ಥರದವ್ರನ್ನ ಇಟ್ಕೊಳ್ಳೋದು. ಇವ್ರದ್ದೇ ಗೆಸ್ಟ್ ಹೌಸ್ ಇರುತ್ತೆ, P W D guest house. ಕರ್ಸ್ಕೊಂಡು ತನಗಾಗದೇ ಇರೋಂಥ ಅಧಿಕಾರಿ ಮೇಲೆ ಬಾಯಿಗೆ ಒಂದು ಭಂಗ ಬರ್ಸೋದು. ಅದು ಎಷ್ಟು ಮಟ್ಟಿಗೆ ಬರ್ಸೋನು ಅಂತಂದರೆ, ಆ ಪತ್ರಿಕೆ ಏಳೆಂಟು ಜನ ಅಧಿಕಾರಿಗಳಿಗೆ ಒಂದೇ ಇದು ಫಿಲಪ್ the blanks ಅಷ್ಟೇ.
ಓ ಹೋ ಹೋ ಹ್ಞೂ
ಊರ ಹೆಸರು ಬೇರೆ, ಇಲ್ಲಿ ನಾಲ್ಕೂವರೆ ಎಕರೆ ಜಮೀನು, ಸರ್ವೆ ನಂಬರ್ ಯಾವುದೋ ಒಂದು ಹಾಕ್ಬಿಡೋದು.
ಹ್ಞೂ
ಅದನ್ನ ವೆರಿಫೈ ಮಾಡೋರು ಯಾರು? ಅವನು ಅದನ್ನು ಹಾಕಿಸ್ಕೊಂಡು ಅವನು ಭೂ ಭೂಗತಾಗಿ ಹೋಗ್ಬಿಡ್ಬೇಕು.
ಓಕೆ
ಅಲ್ಲಿಂದ ಅವನನ್ನು ಟ್ರಾನ್ಸ್ಫರ್ ಮಾಡಿಸೋದು. ಈ ಥರ ತನ್ನ ಕೊಲೀಗ್ಸ್ ಮೇಲೇ ಒಂಥರ ದಬ್ಬಾಳಿಕೆ.
ಓಕೆ
ಆಮೇಲೆ ಇವನು ಹೈಲಿ ಕರಪ್ಟ್,
ಇವನು ಹೈಲಿ ಕಲಪ್ಟೆ.
he is highly corrupt.
ಹ್ಞೂ ಹ್ಞೂ
ಜೊತೆಗೆ ಯಾರಾದರೂ ಇವನ ಬಗ್ಗೆ ಯಾರು ಸ್ವಲ್ಪ ಸಣ್ಣದಾಗಿ ಮಾತಾಡಿದ್ರು ಅಥವಾ ಇದು ಹೆಂಗಾಯ್ತು ಅಂತ ಯಾರೋ ಪ್ರಶ್ನೆ ಮಾಡಿದ್ರು ಅಂದರೆ ಅವ್ರ ಬಗ್ಗೆ ಬರ್ಸೋಂಥದ್ದು. ಇದೊಂದು ನೀಚ ಹವ್ಯಾಸ ತುಂಬ ಜನಕ್ಕಿದೆ ಅದು. ಮೊದಲು ಅವನ ಏಕ್ದಮ್ ಅವನ ವಿರುದ್ಧ ಏನೋ ಬಾಯಿಗೆ ಬಂದಂಗೆಲ್ಲ ಬರ್ಸ್ಬಿಡೋದು. ತುಂಬ ಜನ ಅದನ್ನು ಅಟ್ಯಾಕ್ ಮಾಡೋಕ್ಕೆ ಹೋಗಲ್ಲ.
ಈ ಹೆಸರೇನು ಸರ್? ಒಂದೇ ಕಾಲ್ಪನಿಕ ಹೆಸರು ಬೇಕಾದ್ರೆ ಇಟ್ಕೊ.
ಕಾಲ್ಪನಿಕ ಹೆಸರು ರಾಜಾರಾವ್ ಅಂತ ಕೊಟ್ಬಿಡೋಣ ಸರ್.
ಹ್ಞೂ ರಾಜಾರಾವ್. ಹ್ಞೂ,
ರಾವ್ ಅನ್ನೋದಿತ್ತು, ಹಿಂದೆ ಇನ್ನೊಂದು ಯಾವುದೋ ಹೆಸರಿದೆ. ಸರಿ, ಅವನು ಆ ಥರ ಮಾಡ್ತಾಯಿದ್ದ. ಆಮೇಲೆ ಅಲ್ಲಿ ಊರಲ್ಲೆಲ್ಲ ಬೇರೆ ಇವನ ವಿರುದ್ಧ ಬೇಕಾದಷ್ಟಿದ್ರು ಯಾರೂ ಏನೂ ಆ್ಯಕ್ಷನ್ ತೊಗೊಳಕ್ಕಾಗ್ತಿಲ್ಲ.
ಯಾವ ಊರ ಕಡೆ ಸರ್ ಇವರು?
ಇವನು ಇವನು ಇದ್ದಿದ್ದು ಲಿಂಗಸಗೂರು ಅಲ್ಲಿ ಸೈಡ್ನವನು, ಹೆಂಡತಿ ಮಕ್ಕಳೆಲ್ಲ ಅಲ್ಲಿದ್ದರು.
ಹ್ಞೂ ಓಕೆ.
ಇಲ್ಲಿ ಇವನು ಗೆಸ್ಟ್ ಹೌಸಲ್ಲಿದ್ದಾನೆ. ಮತ್ತು ಕುಣಿಗಲ್ನಲ್ಲಿ ಗೆಸ್ಟ್ ಹೌಸು, ಕುಣಿಗಲಲ್ಲಿ ಒಂದು ಕೆಲಸ ಇದ್ದಿದ್ದು. ಸರಿ, ನಾ ಯಾರೋ ಒಬ್ಬ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರ್ ಜೊತೆ ಏನೋ ಜಟಾಪಟಿ ಆಗಿಬಿಟ್ಟು ಕೇಸ್ ಕೊಡ್ತಾರೆ
ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಕೇಸ್ ನಿಮಗೆ ಕೊಡ್ತಾರೆ.
ಕೊಡ್ತಾರೆ ಕೇಸ್ ಇದು ಮಾಡ್ದೋ ರೆಡ್ ಆಗಿ ಸಿಗಾಕೊಂಡ. ಕೇಸೆಲ್ಲ ನಾವು ಮಾಡ್ತಾಯಿದ್ದೋ.
ಏನು ಕೇಸ್ ಸರ್ ಅದು?
ಕೇಸ್ ಅಂದರೆ ಆ ಲೈಸೆನ್ಸ್ ಇದನ್ನು ಕೊಡಿಸೋದ್ರ ಬಗ್ಗೆ ಇವನು ದುಡ್ಡು ಡಿಮ್ಯಾಂಡ್ ಮಾಡಿರ್ತಾನೆ, ಇಪ್ಪತ್ತು ಸಾವಿರ ರೂಪಾಯಿ ಮಾಡಿರ್ತಾನೆ.
ಹ್ಞೂ
ಇಪ್ಪತ್ತು ಸಾವಿರ ರೂಪಾಯಿನ ಆ ಗೆಸ್ಟ್ ಹೌಸಲ್ಲಿ ತೊಗೊಳ್ಬೇಕಾದ್ರೆ ನಾವು ಹಿಡಿದು ಕೇಸ್ ಆಗಿದ್ದಾಯಿತು. ಆಮೇಲೆ ಇಮಿಡಿಯೇಟಾಗಿ ಅವನ ಮನೇನೂ ಅದೇ ಆದ್ದರಿಂದ ಅದೇ ರೂಮಲ್ಲಿ ಅಲ್ಲಿ ವಾಸ ಇದ್ದ.
ಓಕೆ
ಗೆಸ್ಟ್ ಹೌಸ್ನ ಡೈನಿಂಗ್ ಹಾಲಲ್ಲಿ ದುಡ್ಡು ರಿಸೀವ್ ಮಾಡ್ತಾನೆ ಅವನು. ದುಡ್ಡು ರಿಸೀವ್ ಮಾಡಿ ನಾವು ಯಾವಾಗ ಅಲ್ಲಿಂದ ಎಂಟ್ರ ದೊಡ್ಡ ಹಾಲದು ಎಂಟ್ರಾಗಿದ್ದ ತಕ್ಷಣವೇ ತೆಗ್ದಿದ್ದೆ ದುಡ್ಡು ಎಸ್ಬಿಟ್ಟು ಆಚೆಗೆ.
ಓಕೆ
ಅವನು ಹಿಂಗೆ ಇಸ್ಕೊಂಡಿದ್ದವನು ಕೈಲಿ ಮುಟ್ಟಿದ್ನೋ ಅಥವಾ ಇವರು ಟೇಬಲ್ ಮೇಲೆ ಇಟ್ಟಿದ್ರೋ ನಮಗೆ ಗೊತ್ತೇ ಆಗಲಿಲ್ಲ.
ಹ್ಞೂ ಗೊತ್ತಾಗಲಿ. ಹಾಂ, ನೀವು ಎಂಟ್ರಿ ಕೊಡ್ತಿದ್ದಂಗೆ.
ತೆಗ್ದಿದ್ದೆ ಹಿಂಗೆ ರಪ್ ಅಂತ ಇದು ಮಾಡಿಬಿಟ್ಟ. ಎಂಟ್ರಿ ಕೊಡ್ತಿದ್ದಾಗೆ ದುಡ್ಡೆಲ್ಲ ಆ ಕಡೆ ಚಲೋಗ್ಬಿಡ್ತು.
ಹ್ಞೂ ಹ್ಞೂ
ಸ್ವಲ್ಪ ಜಬರ್ದಸ್ತಿ ಮನುಷ್ಯ ಸಿಕ್ಕಾಬಟ್ಟೆ. ಆಮೇಲೆ ಅದು ಎಸ್ತಿದ್ದಾಯಿತು. ಕೊನೆಗೆ ಅದನ್ನೆಲ್ಲ ಮತ್ತೆ ಅವನ ಕೈನ ಮುಟ್ಟಿಸಿದಾಗ ಭಾಳ ಫೀಬಲ್ಲಾಗಿ ರೆಡ್ ಆಯಿತು.
ರೆಡ್.
ಯಾಕೆಂದರೆ ಇವನು ಕೈನಲ್ಲಿ ಇನ್ನೇ ತಗೊಂಡು ಇದು ಅವನು ಇಟ್ಟಾಗ ಹಿಂಗೇನೋ ಮುಟ್ಟಿದ್ದಾನೆ, ಆದರೆ ಪೂರ್ತಿ ಮುಟ್ಟಿಲ್ಲ, ಅದೊಂಥರ ಆಗಿರುತ್ತೆ. ಹಿಂಗೆ ಎಸ್ತಿರ್ತಾನೆ. ಬಹುಶಃ ಅವನು ಎಸ್ತಿದ್ದಿದ್ರಲ್ಲೇ ಅದರಿಂದನೂ ಬಂದಿರ್ಬೋದು.
ಹ್ಞೂ ಓಕೆ
ಒಟ್ಟಿನಲ್ಲಿ ತುಂಬ ತೆಳುವಾದಂಥ ರೀತಿಯಲ್ಲಿ ಕೆಂಪು ಬಣ್ಣ ಇದೆ ಅಂದರೆ ಇದೆ, ಇಲ್ಲ ಅಂದರೆ ಇಲ್ಲ ಅನ್ನೋ ಥರ ಆಯಿತು.
ಓಹೋ ಓಕೆ.
ಮುಟ್ಟಿದ್ದೋ ಇಲ್ವೋ ಅದು ಗೊತ್ತಿಲ್ಲ ಅನ್ನೋ ಥರ. ಆಮೇಲೆ ಆಯಿತು ಅಂತ ಹೇಳಿ ಎಲ್ಲ ತೆಗೆಸಿ ಎಲ್ಲ ಸೀಸ್ ಮಾಡಿದ್ದಾಯಿತು. ಮಾಡ್ಬೇಕಾದ್ರೆ ಅಲ್ಲೇ ವಾಸ ಇದ್ದಾನೆ ಅಂದಾಗ ಅವನ ಮನೆಯೂ ಶೋಧನೆ ಮಾಡಿದು.
ಅದು ಮನೆ ಅಲ್ಲ, ಆ್ಯಕ್ಚುಲಿ ರೂಮ್, ಗೆಸ್ಟ್ ಹೌಸ್.
ಮನೆಯಲ್ಲ, ಆ್ಯಕ್ಚುಲಿ ಗೆಸ್ಟ್ ಹೌಸ್ನ ವಿ ಐ ಪಿ ರೂಮು ಅಲ್ಲೇ ಮಾಡಿದಾಗ ಸುಮಾರು ಅಲ್ಲೊಂದು ದೊಡ್ಡದೊಂದು ಬ್ಯಾಗ್ ಇತ್ತು, ಕೈ ಬ್ಯಾಗ್, ಹ್ಯಾಂಡ್ ಬ್ಯಾಗ್ ಇರುತ್ತಲ್ಲ ಅದು.
ಹ್ಞೂ ಹ್ಞೂ
ಅದರಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ಪ್ರೋನೋಟ್ಗಳು.
ಪ್ರೋ ನೋಟ್ಗಳು.
ಪ್ರೋನೋಟ್ ಅಂತಂದರೆ ಛಾಪಾ ಕಾಗದದಲ್ಲಿ ಬರ್ಸ್ಕೊಂಡಿದ್ದಾರೆ. ಕೆಲವ್ರಿಗೆ ಇವ್ರಿಗೆ ಒಂದೂವರೆ ಲಕ್ಷ ಕೊಟ್ಟಿದ್ದೀನಿ, ಇವ್ರಿಗೆ ಇಷ್ಟು ಲಕ್ಷ ಕೊಟ್ಟಿದ್ದೀನಿ, ಇವ್ರು ಐವತ್ತು ಸಾವಿರ ಕೊಟ್ಟಿದ್ದೀನಿ. ಸಾಲ ಬೇರೆ, ಸಾಲನೂ ಕೊಡ್ತಾನೆ, ಬಡ್ಡಿಗೂ ಬಡ್ಡಿಗೆ ಸಾಲ ಕೊಡ್ತಾರೆ.
ಓ, ಈತ ಸಾಲ ಕೊಟ್ಟರು. ಓಹೋ ಹೋ.
ಅದನ್ನು ಬರ್ಸ್ಕೊಂಡಿರೋಂಥ ಪೇಪರ್ಗಳು. ಅವರೆಲ್ಲ ಯಾರು ಅಂದರೆ ಇವರ ಕ್ಲೈಂಟ್ಸೇ, ಕಾರ ಕಾಂಟ್ರಾಕ್ಟರ್ಗಳ ಹತ್ರನೇ. ಇದು ಒಂಥರ ಡಬಲ್ ಇನ್ಕಮ್ನ ಇದು ಟೂ ಸ್ಕೀಮ್
ದುಡ್ಡು ಬಂದಿದೆ, ದುಡ್ಡನ್ನು ಯೂಸ್ ಹೆಂಗೆ ಮಾಡೋದು ಗೊತ್ತಿಲ್ಲ, ಆದರೆ ಸಾಲ ಸಾಲ ಕೊಟ್ಟು ಬಡ್ಡಿ ತೊಗೊಳ್ಳೋದು.
ಮಾಡಬೇಕು. ಸಾಲ ಕೊಡೋದು ಮತ್ತು ಅದರಲ್ಲೂ ಬಡ್ಡಿ ತಗೊಳ್ಳೋದು. ಹೀಗೆ ಅರ್ನಿಂಗ್ ಒಳ್ಳೆ ಚೆನ್ನಾಗಿ ಮಾಡ್ಕೊಂಡಿದ್ದಂಥವನು. ಎಲ್ಲ ತಂಡ ಆದಮೇಲೆ ಯಾವಾಗ ಅವನ ಕೈದು ಅಷ್ಟು ಸರಿಯಾಗಿ ಬರಲಿಲ್ವೋ, he became very ಒಂಥರ ಎಂಪವರ್ಡ್. ಯಾವನೇನ್ರಿ ಮಾಡ್ತಾರೆ, ದಪ್ಪರಾಗ ಬೇರೆ, ಯಾವನೇನ್ರಿ ಮಾಡ್ತಾರೆ, ಇದೆಲ್ಲ ಇಂಥವೆಲ್ಲ ಬೇಕಾದಷ್ಟು ನೋಡಿದ್ದೀನಿ, ಇದು ನಾಲ್ಕನೇ ಸರಿನೋ ಐದನೇ ಸರಿನೋ ನನ್ನ ಮೇಲೆ ಸುಟ್ಕೇಸ್ ಹಾಕಿಸ್ತಾ ಇರೋದು, ಅಂದರೆ ಬೇರೆ ಎಲ್ಲೋ ಕಡೆ ಆಗಿತ್ತು ಅದು ಇದು ಅಂತ ಹೀಗೆಲ್ಲ ಹೇಳ್ದ. ಅವ್ನ ಬ್ಯಾಕ್ಗ್ರೌಂಡ್ ನಮಗೇನು ಗೊತ್ತಿಲ್ಲ. ಸರಿ, ಬಂದಾದಮೇಲೆ ನಮ್ಮ ಎಸ್ ಪಿನೇ ಬಂದಿದ್ದರು ಅದಕ್ಕೆ ಬೆಂಗಳೂರಿನಿಂದ. ಬಂದಾದಮೇಲೆ ಅವನ್ನ ಎಲ್ಲ ಕರೆದು ಸ್ಟೇಷನ್ಗೆಲ್ಲ ಬಂದು ಕೂತ್ಕೊಂಡು ಅದರ ಪ್ರೊಸೀಡಿಂಗ್ಸ್ ಎಲ್ಲ ನಡೀತಾ ಇತ್ತು.
ಸೊ ನೀವು ನೀವು ವಶಕ್ಕೆ ತೊಗೊಂಡ್ರಿ ಅವನ್ನ.
ವರ್ಷಕ್ಕೂ ತಗೊಂಡಾಯಿತು, ಕರ್ಕೊಂಡು ಅಲ್ಲಿಂದ ತುಮಕೂರಿಗೆ ಬಂದ್ಬಿಟ್ಟು.
ಹ್ಞೂ
ತುಮಕೂರಲ್ಲಿ ನಾನು ನಮ್ಮ ಎಸ್ ಪಿ ಅವರು ನನ್ನ ಚೇಂಬರಲ್ಲಿದ್ದ ಅಲ್ಲ, ಅದು ಅವನಿಗೆ ಅದೆಲ್ಲ ಫಿಂಗರ್ ಪ್ರಿಂಟ್ ಅಂತ ಇನ್ನೊಂದು ಮತ್ತೊಂದು ಬೇರೆ ಬೇರೆ ಕೆಲಸ ಇರುತ್ತೆ, ಅವೆಲ್ಲ ಅವರು ನಮ್ಮ ಪೊಲೀಸ್ನವ್ರು ಸಿಬ್ಬಂದಿ ಮಾಡ್ತಾಯಿದ್ರು. ಇವನು ದೊಡ್ಡ ರಾಗ ಅಲ್ಲ, ಜೋರಾಗಿ ಕೇಕೆ ಹಾಕೊಂಡು ಹೋಗೋದು, ಅದು ಹಾಗಲ್ರೇ ಹೀಗೆ, ಏಯ್ ಯಾರ್ರೀ ಅದು ಮಾತಾಡ್ತಾ ಇರೋದು, ಸ್ವಲ್ಪ ನಿಧಾನಕ್ಕೆ ಮಾತಾಡೋಕೆ ಹೇಳ್ರಿ ಅಂತ. ನೋಡಿದ್ರೆ ಇವನು ಅಪರಾಧಿ ಒಬ್ಬ ಸ್ಟೇಷನ್ನಲ್ಲಿ ಹಂಗೆ ಮಾತಾಡ್ತಾನೆ ಅಂತಂದರೆ ಅದು ಎಸ್ ಪಿ ಇರುವಾಗ can we tolerate all this nonsense?
ಹ್ಞೂ ಹ್ಞೂ ಹ್ಞೂ
ಏಯ್ ಸರಿಯಾಗಿ ನಿಂತ್ಕೊಳ್ಳೆ, ಕೂತ್ಕೊಳ್ಳೆ, ಇಲ್ಲಿ ಏನು ಆಡ್ತಿದ್ಯಾ ನೀನು, ಅದು ಇದು ಅಂತ. ಆಮೇಲೆ ಒಂದು ಕೆಲಸ ಮಾಡಿ, ಅವೆಲ್ಲ ರೋಫ್ ಏನು ಬೇಡ ಅಂತೇಳಿ ಎಸ್ ಪಿ ಅಂದರು, ನನ್ನ ಮೊಬೈಲಲ್ಲಿ ನನಗೊಂದು ರಿಂಗ್ ಕೊಡಿ, ಅವ್ನು ಇಲ್ಲಿ ಒಳಗಡೆ ಕರೆಸ್ತೀನಿ, ಆಮೇಲೆ ಮಾತಾಡೋಣ ಅಂತ. ಕರ್ಸಾದ್ಮೇಲೆ ಅವ್ರೇನು ಮಾಡಿದ್ರು, ಏಯ್ ಯಾರ್ರೀ ಅದು, ಆ ರಾವ್ ಅವನು ಇದ್ದಾನಲ್ಲ ಅವ್ನು ಕರೀರಿ ಇಲ್ಲಿ ಅಂತಂದರು. ಬಂದ ಬಂದಾದಮೇಲೆ ಏನು ರೀ ಇದು ಮಾಡಿರೋದು ನೋಡಿದ್ರೆ ಇಂಥ ಕೆಲಸ ನೀವು ಈ ಇದು ಎಂಥದ್ದು ಒಂದು ಒಂದು ನಯಾ ಪೈಸದ ಮಾನ ಮರ್ಯಾದೆ ಇಲ್ದಲೆ ಮಾತಾಡ್ತೀರ, ನಾಚಿಕೆ ಆಗೋದಿಲ್ವ ನಿಮಗೆ? ಹಾಗೆ ಏನು ಮಾತಾಡಿದೆ ಸರ್ ನಾನು, ಏನು ತಪ್ಪು ಮಾಡಿದ್ದೀನಿ ನಾನು? ಬಂದು ಹಿಡೋದ್ರೊಳಗೆ ಇವರು ಬಂದು ಹಿಡ್ಕೊಂಡ್ರೆ ನಾನೇನು ಮಾಡಲಿ ಅಂತ ಹಿಂಗೆ ಶುರು ಮಾಡಿಬಿಟ್ಟ. ಆಮೇಲೆ ಏನಾಯಿತು, ನನಗೆ ಅದೇ ರಿಂಗ್ ಕೊಡು ಅಂತ ಮೊದಲೇ ಹೇಳಿದರು. ಒಂದು ಎರಡು ಮೂರು ನಿಮಿಷ ಆದಮೇಲೆ ನಾನು ರಿಂಗ್ ಕೊಟ್ಟೆ.
ಓಕೆ, ಯಾರಿಗೆ? ಅವ್ರಿಗೆ?
ಸ್ಟೇಷನ್ನು ಸ್ಟೇಷನ್ ಲ್ಯಾಂಡ್ಲೈನಿಗೆ ಒಂದು ಫೋನ್ ಮಾಡಿದೆ, ಅಲ್ಲೇ ಕೂತ್ಕೊಂಡು.
ಓಕೆ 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 ಹಾಂ
ಸೊ ಫೋನು ರಿಸೀವ್ ಮಾಡಿದ್ರು ಎಸ್ ಪಿ ಅವರು. ಮಾತಾಡಿ, ಏ ಇಲ್ಲ ಇವರೇ, ಇದೇ ಈ ಥರ ಆಗಿದೆ ಹಾಗೆ ಹಾಗೆ ಅಂತ ನೋಡಿದ್ರೆ ಯಾರೋ ಪೇಪರ್ನವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಸರ್ ಏನಿಲ್ಲ ಸರ್, ಅವರು ಇದನ್ನು ಅಲ್ಲೇ ತೊಗೊಂಬಿಡ್ಬೋದು, ಫೋ ಫೋಟೋ ಎಲ್ಲ ಇದು ಮಾಡಬೇಕು ಅಂತಿದ್ದೀವಿ, ಅಲ್ಲೇ ಬರ್ತೀವಿ ಅಂತ. ಆ ಫೋಟೋ ಟಿ ವಿ ಎಲ್ಲ ಒಟ್ಟಿಗೆ ಒಟ್ಟಿಗೆ ತೊಗೊಂಬಿಡಿ ಇಲ್ಲಿಗೆ ಬಂದು, ಆಮೇಲೆ ಮತ್ತೆ ಇದು ಮಾಡಲ್ಲ, ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾಯಿದ್ದೀವಿ, ಅದು ಹಾಗೆ ಹೇಗೆ ಅಂತ ಅವರು ಅವ್ರು ಮಾತಾಡ್ತಾ ಇದ್ದಾರೆ. ಧುಮಕ್ಕಂತ ಹೋಗ್ಬಿಟ್ಟ ಒಳಕ್ಕೆ, ಅವರ ಕಾಲು ಹಿಡ್ಕೊಂಬಿಟ್ಟ ಒಂದೇ ಸರಿ.
ಓಕೆ
ಸರ್ ಬೇಡಿ ಸರ್, ದಯವಿಟ್ಟು ಬೇಡಿ ಸರ್, ನನ್ನ ಮರ್ಯಾದೆ ಹೋಗ್ಬಿಡುತ್ತೆ, ಅದು ಹಂಗಾಗುತ್ತೆ ಹಿಂಗಾಗುತ್ತೆ, ಒಳಕ್ಕೆ ಶುರು ಮಾಡಿಬಿಟ್ಟ.
ಓಕೆ ಓಕೆ
ಈಗೇನು ಈ ಈ ರೋಫ್ದಾರಿಕೆ ಮಾಡ್ತಿದ್ದ ಮನುಷ್ಯ ಇದ್ಕಿದ್ದಂಗೆ ಟ್ರಾನ್ಸ್ಫರ್ ಸೀನರಿ ಅಂತಾರಲ್ಲ, ಆ ಥರ ಫಸಕ್ಕಂತ ಚೇಂಜು, ಗೊಳೋ ಅಂತ ಹತ್ಕೊಂಡು ನಾನು ಸತ್ತೋಗ್ಬಿಡ್ತೀನಿ, ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ, ಬೇಡಿ ಸರ್ ಇಲ್ಲೇ ಬರ್ಕೊಡ್ತೀನಿ ನಿಮಗೆ, ನಾನು ರಾಜೀನಾಮೆ ಪತ್ರ ಇಲ್ಲೇ ಬರ್ಕೊಡ್ತೀನಿ, ತಾವು ತೊಗೊಂಬಿಡಿ ಸರ್, ನನಗೇನು ಬೇಡ ಸರ್ ಅಂತ ಏನು ಹಲ್ಬಿ ಇದು ಮಾಡೋಕ್ಕೆ ಶುರು ಮಾಡಿ, ಟಿ ವಿ ಅವ್ರು ಬರೋದು ಬೇಡ ಸರ್ ಅಂದು. ಆಯಿತು ಕೂತ್ಕೊಳ್ರಿ, ಈಗ ಮಾಡಿರೋ ಕೆಲಸಕ್ಕೆ ಟಿ ವಿ ಅವರೆಲ್ಲ ಬರ್ತಾಯಿದ್ದಾರೆ, ಬೆಂಗಳೂರಿಂದ ಬೇರೆ ಒಂದು ವ್ಯಾನ್ ಹೊರಟಿದೆಯಂತೆ, ಇನ್ನು ಬರಬೇಡಿ ಅಂತ ಹೇಳೋಕ್ಕಾಗತ್ತೇನ್ರಿ ಅಂತ. ಅಲ್ಲ ಸರ್, ಅದು ಈಗ ಅದು ಹೆಂಗೆ ತೆಗಿಸ್ತಾ ಇದ್ದೀರಾ ಸರ್ ನಮ್ಮದು ಫೋಟೋ ಅಂತ. ಅವ್ರು ಬಂದು ತಗೊಂಡು ಹೋಗ್ತಾರೆ.
ಓಕೆ
ಅವನು ಒಂದು ಹೆದರಿದ್ದು ಯಾವ ಮಟ್ಟಕ್ಕೆ ಹೆದರ್ದ ಅಳಕ್ಕೆ ಶುರು ಮಾಡಿಬಿಟ್ಟ ಅಂತಂದರೆ, ಇವ್ನು ಮಾ ಇದು ಮಾ ಈ ಟ್ರಿಕ್ ಮಾಡಿದ್ದೆ ತಪ್ಪಾಯಿತು ಅಂತ ಎಸ್ ಪಿ ಅವ್ರಿಗೆ ಅನ್ಸೋಕ್ಕೆ ಶುರು ಆಗ್ಬಿಡ್ತು. ಆಯ್ತು ಹೋಗಿ ಕೂತ್ಕೊಳ್ರಿ ಅಂತೇಳಿ ಕರ್ಕೊಂಡೋಗಿ ಅಲ್ಲಿ ಹಾಲ್ನಲ್ಲಿ ಕೂರಿಸ್ತೋ. ಆಮೇಲೆ ಸರಿ ಸುಮ್ಮನೆ ಇದ್ದೋ ನಾವು. ಬಂದಾದಮೇಲೆ ಮತ್ತೆ ಧಡಕ್ಕಂತ ಬಂದ್ಬಿಟ್ಟ. ಬಂದು ಇಲ್ಲ ಸರ್, ನಾನು ರಾಜೀನಾಮೆ ಇಲ್ಲೇ ಬರ್ಕೊಟ್ಬಿಡ್ತೀನಿ, ದಯವಿಟ್ಟು ಇದನ್ನು ಸಬ್ಮಿಟ್ ಮಾಡಿಬಿಡಿ ಸರ್, ನನಗೆ ಬೇಕಾಗಿಲ್ಲ ಸರ್, ಕೆಲಸ ಬೇಡ, ಪೇಪರಲ್ಲಿ ಮಾತ್ರ ಬರ್ಕೊಡ್ದು ಸರ್, ದಯವಿಟ್ಟು ಅದೊಂದು ಅವಾಯ್ಡ್ ಮಾಡಿಕೊಡಿ ಅಂತ. ಆಮೇಲೆ ಅವನು ಆಡ್ತಾ ಇರೋದು ನೋಡಿ ದೊಡ್ಡಯ್ಯ ಅಂತ ಒಬ್ಬರು ಸಬ್ ಇನ್ಸ್ಪೆಕ್ಟ್ರು, ಅವ್ರದ್ದೇ ಲಾಸ್ಟ್ ಸಬ್ ಇನ್ಸ್ಪೆಕ್ಟ್ರು lokayukta ಠಾಣೆಗೆ, ಅವರು ಲಾಸ್ಟ್ ಅಂದರೆ ಅವ ಆಮೇಲೆ ಅವರು ಸರ್ವಿಸ್ ಅವ್ರದ್ದು ಮುಗೀತು, ಆಮೇಲೆ ಸಬ್ ಇನ್ಸ್ಪೆಕ್ಟರ್ಗಳು ಪೋಸ್ಟ್ ಇರ್ತಿರ್ಲಿಲ್ಲ.
ಲಾಸ್ಟ್ ಅಂದರೆ ಹ್ಞೂ ಹ್ಞೂ ಮುಗೀತು. ಹ್ಞೂ
ಆಮೇಲೆ ಅದು ಅವರು ಗೊತ್ತಿದ್ದವರು, ಏನು ರೀ ಪೇಪರಲ್ಲಿ ಬಂದರೆ ಏನಾಯ್ತದ್ರಿ, ಒಂದೇ ದಿನ ಅಲ್ವೇನ್ರಿ ಬರೋದು, ಏನು ದಿನಾ ಪ್ರಿಂಟ್ ಹೊಡಿತಿರ್ತಾರ, ನಾಳೆ ಒಂದಿನ ಬರುತ್ತೆ ಮುಗೀತು, ಯಾವನ್ ನೋಡ್ತಾನದನ್ನ ನೋಡಿದ್ರು ನಿಮಗೆ ಗುರ್ತಿರೋರು ಎಷ್ಟು ಜನ, ಯಾವ ಮರ್ಯಾದೆ ಹೋಯ್ತದ್ರಿ, ಅದಕ್ಕೆ ಯಾಕೆ ಹಂಗೆ ಆಡ್ತೀರಾ, ಸುಮ್ಮನೆ ಇರ್ರಿ ಅಂದ್ಬಿಟ್ರು.
ಓಕೆ ಓಕೆ ಹ್ಞೂ
ಒಂದೇ ಸರಿ ಅವನಿಗೆ ಧೈರ್ಯ ಬಂದ್ಬಿಡ್ತು, ಒಂದೇ ದಿನ ಅಂತಾಳೆ. ಆಮೇಲೆ ಅವರು ಸುಮ್ಮನಿರ್ಬೋದಿತ್ತು. ಈಗ ವಾಜಪೇಯಿನೋ ಇವನು ಯಾರು ಕರುಣಾನಿಧಿನೋ ಆಗ ಇದ್ದ, ನಾನು ಹೇಳ್ತಾರೆ ಟೂ ತೌಸಂಡ್ ಅರ್ಲಿ ಟೂ ತೌಸಂಡಲ್ಲಿ ವಾಜಪೇಯಿನೋ ಕರುಣಾನಿಧಿನೋ ಸತ್ತೋಯ್ತು ಅಂದರೆ ನಿಮ್ಮ ನ್ಯೂಸು ಇಷ್ಟು ತನೂ ಬರೋಲ್ಲ, ಅದಕ್ಕೆ ಯಾಕೆ ಹೆಂಗೆ ಸಾಯ್ತೀರಿ, ಹೋಗ್ರಿ ಕೂತ್ಕೊಳ್ರಿ ಅಂತ.
ಅದೇ ಟೈಮ್. ಓ
ಆಮೇಲೆ ಅವನಿಗೊಂದು ಧೈರ್ಯ ಬಂತು, ಮತ್ತೆ ನಾರ್ಮಲ್ ಆಗ್ಬಿಟ್ಟ.
ಓಕೆ
ಈ ಹಿಂದಿ ಸಿನಿಮಾದಲ್ಲಿ ಕೇಡಿಗಳು ಗೊಳೋ ಅಂತ ಅಳ್ತಾರೆ, ಆಯ್ತು ಅಂತ ಬಿಟ್ಟರೆ ಮತ್ತೆ ಚಾಕು ತಗೊಳ್ತಾರಲ್ಲ, ಆ ಟೈಪ್ ಅವನು.
ಓಕೆ
ಆಮೇಲೆ ಅಷ್ಟೊತ್ತಿಗಾಗಲೇ ಇದೆಲ್ಲ ಅವತಾರಗಳೆಲ್ಲ ನೋಡಿದ್ವಲ್ಲ, ಆ ವೇಳೆಗಾಗಲೇ ಒಂದು ಇನ್ಫಾರ್ಮೇಷನ್ ಎಲ್ಲ ಇದು ಬಂತು. So I G P mister Srinivasan ಅಂತ ಇದ್ದರು, ಇಲ್ಲ ಇಲ್ಲ you conduct raid on his house, combine ಮಾಡ್ಕೊಂಡೆ ಹೋಗ್ಬಿಡಿ ಅಂತ. ಯಾಕೆಂದ್ರೆ ಅವನ ಇದರಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ಲಕ್ಷ ರೂಪಾಯಿಂದು ಪ್ರೊನೋಟ್ಗಳೇ ಸಿಕ್ಕಿತ್ತು. ಒಬ್ಬ ಗೌರ್ಮೆಂಟ್ ಸರ್ವೆಂಟಾಗಿ ಈ ಥರ ಲೇವಾದೇವಿ ವ್ಯವಹಾರ ಮಾಡೋಂಗಿಲ್ಲ, ಬಡ್ಡಿ ವ್ಯವಹಾರ. ಆದ್ದರಿಂದ ಅದನ್ನು ತಗೊಂಡು ಅತ್ಲಾಗಿ ರೈಡ್ ಮಾಡಿಬಿಡಿ ಅಂತಂದರು. ಅದ್ರ ಕಂಟಿನ್ಯೂಷನಲ್ಲಿ ರೈಡ್ ಆಯಿತು. ಒಂದು ಸಿನಿಮಾ ಬಿಲ್ಡಿಂಗ್ಗಳು, ಬಾಮೈದನರ ಹೆಸರಲ್ಲೆಲ್ಲ ಆಂಧ್ರ ಪ್ರದೇಶದಲ್ಲೆಲ್ಲ ಬಿಲ್ಡಿಂಗ್ಗಳು ಏನೇನಾಯಿತು, ದೊಡ್ಡ ಅಗಾಧವಾದ ಬಾ ಇವನವನು ಭ್ರಷ್ಟಾಚಾರಿ,
ಹ್ಞೂ ಹ್ಞೂ
ಈ ಥರ ಎಲ್ಲ ಆದಂಥದ್ದು. ಅಂದರೆ ಅವ್ರಿಗೆ ಮೇಯ್ನಾಗಿ ನೀಚತನ ಮತ್ತು ಈ ಉಡಾಫೆತನ, ಇದಕ್ಕೂ ಜನ ಕಾಯ್ತಾರೆ.
ಕರೆಕ್ಟ್. ಹ್ಞೂ
ಸುಮ್ಮನೆ ಎಷ್ಟು ಅವನು ಇದ್ದಿದ್ರೆ ಒಂಥರ ಒಂದು ಲಿಮಿಟಲ್ಲಿ ಇರಲೇಬೇಕಾಗತ್ತೆ. ಈ ಅಟ್ಟಹಾಸಗಳನ್ನು, ದುರಹಂಕಾರನ ಜನ ಸಹಿಸೋದಿಲ್ಲ, ಬರ್ಸೋದು.
ಆಮೇಲೆ ಬೇರೆಯವ್ರ ಬಗ್ಗೆ ಬರ್ಸೋದು. ಹ್ಞೂ
ಅದು ನನಗೆ ಅಲ್ಲಿ ಅಲ್ಲಿ ತನಕ ಅದು ಐಡಿಯಾನೇ ಇರಲಿಲ್ಲ. ಆಮೇಲೆ ತುಮಕೂರಲ್ಲೂ ಎರಡು ಮೂರು ಆ ಥರ ಪತ್ರಿಕೆಗಳು, ಈ ಪೇಪರ್ಗಳೇನಂದ್ರೆ ಅವ್ರು ಪ್ರಿಂಟ್ ಹಾಕ್ತಿದ್ದು ಐವತ್ತೋ ನೂರು ಅಷ್ಟೇ. ಹೆಂಗೆ ಅಂತಂದರೆ, ಒಬ್ಬ ಪತ್ರಕರ್ತ ಇದ್ದ, ಈಗಲೂ ಇದ್ದಾರೆ, ಇದನ್ನು ಬೇರೆಯವರ ಇದಕ್ಕಾಗಿ ಹೇಳ್ತಾ ಇರೋದು. ಇವರೆಲ್ಲ ಕೆಲಸ ಏನಂದರೆ, ಕೆಲವರೆಲ್ಲ ಈ ಟಿ ವಿ ಚಾನಲ್ಗಳು ಬೇರೆ ಇಟ್ಕೊಂಡಿದ್ದಾರೆ, ಕೇವಲ ವಸೂಲಿ ಒಂದೇ ತಂದೆನೇ ಅದು. ಇದೇನು ಅಂತಂದರೆ, ಅವನ ಹತ್ರ ನಾಲ್ಕೈದು ಜನ ಮೋಟ್ರ್ ಬೈಕ್ ಇಟ್ಕೊಂಡಿದ್ರು ಅಸಿಸ್ಟೆಂಟ್ಸು. ಪತ್ರಿಕೆ ಪ್ರಿಂಟ್ ಆಗೋದು ಅಷ್ಟು, ಯಾವನಿಗೂ ಗೊತ್ತೇ ಇಲ್ಲ. ಇದೇನು ರೀ ಇಷ್ಟೊಂದಿದ್ದಾವೆ ಅಂತಂದರೆ, ಅವರೆಲ್ಲರಿಗೂ ಸ್ಪ್ಲೆಂಡರ್ ಅಂತ ಆ ಕಾಲದಲ್ಲಿ ಬರ್ತಾಯಿತ್ತು, ಹೀರೋ ಸ್ಪ್ಲೆಂಡರ್ ಅಂತ ಒಂದು ಅದು ಆ ಕಾರ್, ಆ ಅಲ್ಲ ಮೋಟ್ರ್ ಬೈಕ್ ಸ್ವಲ್ಪ ಕಾಸ್ಟ್ಲಿಯೆಸ್ಟ್ ಮೋಟ್ರ್ ಬೈಕು ಅವ್ನ ಶಿಷ್ಯರಿಗೆಲ್ಲ ಕೊಡಿಸಿದ್ದಾನೆ.
ಹೌದು.
ಇವ್ರ ಕೆಲಸ ಏನು ಅಂತಂದರೆ, ಹೋಗೋದು ಯಾವುದೋ ಆಫೀಸ್ಗೆ ಹೋಗಿ ಒಬ್ಬ ಸರ್ಕಾರಿ ನೌಕರರ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡೋದು, ಆರ್ ಟಿ ಎನಲ್ಲಿ ಮಾಡೋದು, ಆಮೇಲೆ ಆ ಜಮೀನುಗಳು ಯಾವ್ದು ಎಲ್ಲಿದೆ ಅಂತೇಳಿ ಅಲ್ಲಿಗೆ ಹುಡುಕೊಂಡು ಹೋಗೋದು, ಆ ಡೀಟೇಲ್ಸ್ ಎಲ್ಲ ತರೋದು, ತಂದು ಒಂದು ಒಂದು ತೆಕ್ಕೆ ಮಾಡಿ ಇಟ್ಕೊಳ್ಳೋದು.
ಓಹೋ ಹೋ ಹ್ಞೂ ಹ್ಞೂ ಫೈಲ್.
ಈ ಥರ ಎಲ್ಲ ಇನ್ಫಾರ್ಮೇಷನ್ ಇದೆ, ಪೂರ್ತಿ ನಾವು ಪ್ರಿಂಟ್ ಮಾಡಬೇಕು ಅಂತಿದ್ದೀವಿ, ಮುಂದಿಂದ ಏನು ಮಾಡ್ಬೇಕು ಹೇಳಿ ಅಂತಂದರೆ ಬಿಟ್ಟ ಅವನು. ಸೊ ಅಲ್ಲಿಗೆ ಅದು ಮಾಮೂಲು ಫಿಕ್ಸ್ ಆಗ್ತಾಯಿತ್ತು.
ಓಕೆ.
ಮಾಮೂಲು ಫಿಕ್ಸ್ ಆಗೋದು ಯಾವತ್ತೋ ಒಂದಿನ ಮಿಸ್ ಆಯಿತು ಅಂತಂದರೆ ಅಥವಾ ಏನಾದ್ರು ಎಡವಟ್ಟಾಯಿತು ಅಂತಂದರೆ ಇವರೇ lokayukta ಕೊಡೋರು. ನಾವೇ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾಯಿದ್ವಿ. ಇನ್ಫಾರ್ಮೇಷನ್ ಕೊಡೋದ್ರೊಳಗಾಗಲೇ ಕೊಬ್ಬರಿ ಗಿಟ್ಕೆಲ್ಲ ಕೆಲ ಗೋರ್ ತಗೊಂಡು ಬಿಟ್ಟಿರೋರು ಚಿಪ್ಪಿರೋ ಟೈಮ್ಗೆ. ಬಟ್ ದುಡ್ಡು ಆಸ್ತಿ ಇದ್ದೇ ಇರೋದಲ್ಲ. ಹೀಗೆ ಅನೇಕ ಸರ್ಕಾರಿ ನೌಕರರನ್ನ ಹೆದರ್ಸ್ಕೊಂಡು ಈಗಲೂ ಇದೇ ಹೊಡಬಾಳು ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಯಾರು ತಮ್ಮ ಮೇಲೆ ಆಗೋದಿಲ್ಲ ಅವ್ರ ಮೇಲೆ ಜಿದ್ದು ಕಟ್ಟ ಅಂಥದ್ದು ಇಲ್ಲ. ಅದಕ್ಕೆ ಬೇರೆ ಈ ಸುಲಿಗೆಗೆ ಬೇರೆ ಕಾನೂನುಗಳನ್ನು ಆದಷ್ಟು ಮಾರ್ಪಾಡು ಮಾಡಬೇಕಾಗಿದೆ.
ಕರೆಕ್ಟ್
ಯಾಕೆಂದರೆ ಇದು ಒಂಥರ ವ್ಯಾಪಕವಾಗಿ ಬೆಳೆಯೋಕ್ಕೆ ಶುರುವಾಗ್ಬಿಟ್ಟಿದೆ. ಯಾರು ಆಗೋದಿಲ್ಲ, ತಮ್ಮ ಮೇಲೆ ಆಗೋದಿಲ್ಲ, ಅವ್ರ ಮೇಲೆ ಹೀನಾಯವಾಗಿ ಸುಳ್ಳು ಪಳ್ಳು ಆರೋಪಗಳನ್ನು ಮಾಡಿಬಿಡೋದು, ಅದರಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಬಿಡೋದು, ಎಂಥವ್ರು ಹೆದರು ಹೋಗ್ತಾರೆ ನೋಡಿ.
ಕರೆಕ್ಟ್.
ಆಮೇಲೆ ಇದ್ರ ಅಂತಿಮವಾಗಿ ಲೋಕಾಯುಕ್ತರು ಬಂದು ನಮ್ಮನ್ನು ಹಿಡಿದ್ರೆ ನಮ್ಮ ಮರ್ಯಾದೆ ಏನಾಯಿತು? ಸರ್ವೀಸೇ ಹೊರಟೋಗ್ಬಿಡುತ್ತೆ. ಮತ್ತು not only service ಹೋಗೋದಷ್ಟೇ ಅಲ್ಲ, ಹಿಡಿದ್ರೆ ಅವನು ಕೇಸ್ ಹಾಕಿದ್ದಾನೆ ಅಂತಂದರೆ ಎರಡು ಥರದ ಕೇಸ್ಗಳು ಬೀಳುತ್ತೆ. ಒಂದು, ಅವನು ಲಂಚ ತಗೊಂಡಿದ್ದ ಅನ್ನೋ ಅಂಥ ಅಪರಾಧದ ಮೇಲೆ, ಇದ್ರ ಮೇಲೆ ಯಾವುದು corruption of prevention of corruption ಆ್ಯಕ್ಟಲ್ಲಿ ದೊಡ್ಡ ಕೇಸ್ ಅದು.
ಓಕೆ.
ಅದಾಗಿದ್ದ ತಕ್ಷಣ ಅವನು ಇಮ್ಮಿಡಿಯೇಟಾಗಿ ಸಸ್ಪೆಂಡ್ ಆಗ್ತಾನೆ. ಆರು ತಿಂಗಳು ಅವನು ಎಲ್ಲಿ ಎಲ್ಲ ಎಲ್ಲೇ ಬೇಕಾದ್ರೂ ಬಿಸಾಡ್ಬೋದು. ಆಮೇಲೆ ಅವನಿಗೆ ಇನ್ನೊಂದು ಪೋಸ್ಟಿಗೆ ಸಿಗ್ಬೇಕಾದ್ರೆ ಇವತ್ತು ಎಷ್ಟು ಕಷ್ಟ ಇದೆ ಅಂತ ನಿಮಗೆ ಗೊತ್ತಿದೆ.
ಸಸ್ಪೆಂಡ್ ಆರು ತಿಂಗಳು ಸಸ್ಪೆಂಡ್ ಅಷ್ಟೇ ಆಗ್ತಾನೆ ಅವನು.
ಸಸ್ಪೆಂಡ್ ಆರು ತಿಂಗಳು ಆಗಲೇಬೇಕು, ರೀಇನ್ಸ್ಟೇಟ್ ಆಗಲ್ಲ ಅವನು ಅಲ್ಲಿಗೆ ತನಕ.
ಓಕೆ ಓಕೆ ಓಕೆ.
ಆಮೇಲೆ ಅವನಿಗೆ ಬೇರೆ ಪೋಸ್ಟಿಂಗ್ ತೊಗೋಬೇಕಾದ್ರೆ ಇವನು ಕರಪ್ಟಾಗಿ ಕರಪ್ಷನಲ್ಲಿ ಆಗಿದ್ದಾನೆ ಅಂತಂದರೆ ಬೇರೆಯವ್ರಿಗೆಲ್ಲ ಎರಡು ಲಕ್ಷಕ್ಕೆ ಸಿಗೋದು ಇವನಿಗೆ ನಾಲ್ಕು ಲಕ್ಷ ಆಗುತ್ತೆ.
ಓ ಹಾಗೆ.
ಅದು ತೆರಬೇಕಾದ ಬೆಲೆ. ಆಮೇಲೆ not only that, ಇವನು corruption ಕೇಸಲ್ಲಿ ಇವನು ಸಿಗಾಕೊಂಡಿದ್ದಾನೆ, ಒಂದು ಕೇಸ್ ರಿಜಿಸ್ಟರ್ ಆಗಿದೆ ರೆಡ್ ಹ್ಯಾಂಡ್ ಆಗಿದ್ದರೆ ಇವನ ಮೇಲೆ ಇನ್ನೊಂದು ಕೇಸ್ ರಿಜಿಸ್ಟರ್ ಆಗುತ್ತೆ. That is enquiry.
Okay.
ಏನು ಅಂತಂದರೆ ಬೀಯಿಂಗ್ ಎ ಗವರ್ನಮೆಂಟ್ ಸರ್ವೆಂಟು ಅವನು ಮಿಸ್ಕಾಂಡಕ್ಟನ್ನು ತೋರಿಸ್ದ, ದುರ್ವರ್ತನೆ, ಸರ್ಕಾರಿ ಸ ನೌಕರನಿಗೆ ಸಲ್ಲದ ರೀತಿಯ ವರ್ತನೆಯನ್ನು ದುರ್ವರ್ತನೆಯನ್ನು ತೋರಿಸಿದ್ದಾನೆ ಅಂದರೆ ಆ ದುರ್ವರ್ತನೆಗೆ ಮತ್ತೆ ಒಂದು ಎನ್ಕ್ವೈರಿ ನಡೆಯುತ್ತೆ.
ಓಕೆ.
ಆ ಎನ್ಕ್ವೈರಿ ಯಾರ್ಯಾರು ಅವರ ಆಫೀಸಿನ ಅಧಿಕಾರಿಗಳೇ ಮಾಡೋದಿಲ್ಲ. ಲೋಕಾಯುಕ್ತದಲ್ಲಿರುವಂಥ ಡಿಸ್ಟ್ರಿಕ್ಟ್ ಸೆಚ ಸೆಷನ್ ಜಡ್ಜ್ನ ಹಂತದ ದರ್ಜೆಯ ನ್ಯಾಯಾಧೀಶರು ತೀರ್ಮಾನ ವಿಚಾರಣೆ ಮಾಡ್ತಾರೆ. ರೆಗ್ಯುಲರ್ ಕೋರ್ಟ್ ಥರನೇ. ನಾನು ಹಿಂದೆ ಒಂದು ಕೇಸ್ ಹೇಳಿದ್ದೆ, ಯಾರೋ ಒಬ್ಬ ಮಹಿಳಾ ಟ್ಯಾಕ್ಸ್ ಆಫೀಸರು ಹತ್ತು ಸಾವಿರ ರೂಪಾಯಿ ತೊಗೊಂಬಿಟ್ಟಿರ್ತಾರೆ. ಏಳು ಸಾವಿರ ಆಕೆ ವ್ಯಾನಿಟಿ ಬ್ಯಾಗಲ್ಲಿ ಸಿಗುತ್ತೆ, ಇನ್ನೊಂದು ಮೂರು ಸಾವಿರ ಆಕೆ ಇವರು ಅಸಿಸ್ಟೆಂಟ್ ಹತ್ರ ಸಿಕ್ಕಿರುತ್ತೆ. ಸೊ ಏಳು ಸಾವಿರ ರೂಪಾಯಿ ಇಲ್ಲಿ ವ್ಯಾನಿಟಿ ಬ್ಯಾಗ್ ಹೋಗಿರೋದ್ರಿಂದ ಅದು ಆಕೆ ಸ್ವಂತಕ್ಕೆ ತಗೊಂಡ ದುಡ್ಡು ಅಂತ ಅಲ್ಲಿ ಅವರು ಕೋರ್ಟಲ್ಲಿ ರಿಲೀಸ್ ಆಗಿಬಿಟ್ಟಿರ್ತಾರೆ. ಈ ಎನ್ಕ್ವೈರಿ ಇದೆಯಲ್ಲ ಮಿಸ್ಕಾಂಡಕ್ಟು, ಅದರಲ್ಲಿ ಪ್ರೂವ್ ಆಗಿ ಆಕೆ ಡಿಸ್ಮಿಸ್ ಆಗಿ ಹೊರಟೋದ್ರು.
ಓಕೆ ಓಕೆ ಓಕೆ
ಇಲ್ಲಿ ಬಚಾವಾಗ್ಬೋದು ಕೋರ್ಟಲ್ಲಿ ಏನೇನೋ ಮಾಡಿ ಗೋಲ್ಮಾಲ್ ಮಾಡಿ, ಅಲ್ಲಿ ಬಚಾವಾಗೋಕ್ಕಾಗಲ್ಲ. ಅವನು being being a government servant ಸರ್ಕಾರಿ ಯಂತ್ರವನ್ನು ದುರುಪಯೋಗ ಮಾಡಿಕೊಂಡು ಮಾಡಿದ್ದಾನೆ ಅನ್ನೋಂಥದ್ದು ಕೇಸು.
ಅದು ಅದು ಅಲ್ಲಿ ಯಾರು ಸರ್ ಅದನ್ನು ನ್ಯಾಯಾಧೀಶರ ನೋಡೋದು?
ಅದನ್ನು ನ್ಯಾಯಾಧೀಶರು ಅಲ್ಲಿ lokayukta ಕೋರ್ಟಲ್ಲಿ ಇರೋಂಥ ಎನ್ಕ್ವೈರಿ ಆಫೀಸರ್ಸ್ ಅಂತೇಳಿ, Enquiry officers ಹ್ಞೂ ಅವರು ಅದನ್ನು ಎನ್ಕ್ವೈರಿ ಮಾಡ್ತಾರೆ.
ಹಾಂ, ಅದು ಅದಕ್ಕೇನು ಅದು ಅದಕ್ಕೇನಂತಾರೆ ಸರ್ ಇದಕ್ಕೆ? Enquiry officers. Okay
ಎನ್ಕ್ವೈರಿ ಮಾಡಿ ಅವರಿಂದ ತಪ್ಪಿಸ್ಕೊಳ್ಳೋದು ತುಂಬ ಕಷ್ಟ. ಈ ಎರಡನ್ನೂ ದಾಟಿ ನಾನು ಬರ್ತೀನಿ ಅಂತಂದರೆ ಅಲ್ಲಿ ತನಕ ಒಂದು ಯಾವುದೂ ಸೆಟ್ಲಾಗೋದೇ ಇಲ್ಲ. ಸಂಬಳ ಸರ್ಗಿದೇನೋ ಒಂದು ಮಿನಿಮಮ್ ಇದ್ದಿರ್ತದೆ. ಅವನು ಅಕಸ್ಮಾತ್ ಡಿಸ್ಮಿಸ್ ಆದ ಅಂತಂದರೆ ರಿಟೈರ್ಮೆಂಟಿನ ಯಾವ ಬೆನಿಫಿಟ್ಟು ಸಿಗೋದಿಲ್ಲ.
okay okay okay
so ಇದು ಇಷ್ಟು ಘೋರವಾಗಿರೋ ಅಂಥದ್ದನ್ನು ಇದೆ, ನಮ್ಮ ಜನಕ್ಕೆ ಅದು ಅರ್ಥನೇ ಆಗೋದಿಲ್ಲ. ಈ ಪತಂಗಗಳ ಥರ ಇಲ್ಲಿ ಯಾವುದೋ ಒಂದು ಮಿಣುಕು ನೋಡಿಬಿಟ್ಟು ಹೋಗಿ ಬಾಲ ಗೀಲ ಜೀವ ಎಲ್ಲ ಕಳ್ಕೊಂಬಿಡ್ತಾರೆ. ಬಟ್ ಅದರ ಅಪಾಯ ಬಹಳ ದೊಡ್ಡದು.
ಬಟ್ ಸಸ್ಪೆಂಡ್ ಆದಿ ಸಸ್ಪೆಂಡ್ ಆಗಿ ಸಸ್ಪೆಂಡ್ ಆದರೆ ಅವ್ರಿಗೇನು ಸಮಸ್ಯೆ ಆಗಲ್ಲ, ವಾಪಸ್ ಬರ್ಬೋದು ಅಷ್ಟೇ. ಬಿಟ್ಟರೆ ಅವ್ರಿಗೆ ಸಂಬಳ ಆಗಲಿ ಅಥವಾ ಹ್ಞೂ ಕಟ್ ಆಗುತ್ತೆ ಸ್ವಲ್ಪ
ಸಂಬಳ ಅದರಲ್ಲೆಲ್ಲ ಅದೇ ಅದೊಂದು ತೊಂದರೆ. ಬಟ್ ಇವ್ರೇನಾಗುತ್ತೆ, ಆ ಜಾಗಕ್ಕೆ ಹೋಗ್ಬೇಕಾದ್ರೆ ಆಯಕಟ್ಟಿನ ಜಾಗ ಅಂದ್ಕೊಂಡು ಇವರು ಇನ್ವೆಸ್ಟ್ ಮಾಡೇ ಹೋಗಿರ್ತಾರೆ.
ಮೇಡಮ್. ಆಮೇಲೆ ಸಂಬಳ ಮೇಲೆ ಡಿಪೆಂಡು ಇರಲ್ಲ ಅವರು.
ನಾಲ್ಕು ಲಕ್ಷ ಐದು ಲಕ್ಷ ಇರೋದಿಲ್ಲ.
ಹಾಂ ಹಾಂ
ಯಾಕೆಂದರೆ ಒಬ್ಬ ಮನುಷ್ಯ ಆ ಮಟ್ಟದಲ್ಲಿ ಲಂಚನ ಸೆಳೀತಾ ಇದ್ದಾನೆ ಅಂತಂದರೆ ಅಂಥವನ ಮೇಲೆ ಕೇಸ್ ಬಿದ್ದೇ ಬೀಳುತ್ತೆ.
ಕರೆಕ್ಟ್.
ಈಗ ಹಾಕಿರೋ ಇನ್ವೆಸ್ಟ್ಮೆಂಟ್ ಹೋಯಿತು, ನೆಕ್ಸ್ಟ್ ಇನ್ನೊಂದು ಪೋಸ್ಟಿಂಗ್ ಬೇಕು ಅಂತಂದರೆ ಡಬಲ್ ಖರ್ಚು ಮಾಡಬೇಕು. ಇದು ಒಂಥರ ದುರಂತಗಳ ಪ ಸರಮಾಲೆ ಆಗಿಬಿಡುತ್ತೆ.
ಓಕೆ ಓಕೆ
ಲಂಚ ಈಗ ಹಿಂದಷ್ಟು ಸುಲಭವಾಗಿ ನಾನು ದಕ್ಕಿಸಿಕೊಳ್ಳಬಲ್ಲೆ ಅನ್ನೋಂಥ ಕಾಲ ಆಗೋಯ್ತು ಸರ್.
ಓಕೆ
He should, ನನಗೆ ದೇವರ ದಯದಿಂದನೋ ನಮ್ಮ ಹಿರಿಯರ ಪುಣ್ಯದಿಂದ ಈ ಕೆಲಸ ಸಿಕ್ಕಿದೆ. ನಾವಂತೂ ನಮಗೆ ಯಾವಾಗಲೂ ಹೇಳೋರು, ನಮಗೆ ಟ್ರೈನಿಂಗಲ್ಲೆಲ್ಲ ಹೇಳೋರು, ಏಯ್ ಏನಯ್ಯ ನೀನು, ನಿನಗೆ ಕೆಲಸ ಸಿಕ್ತು, ಏನು ಭಾರಿ ಪುಣ್ಯವಂತನ ನೀನು, ಅಥವಾ ಅಂಥ ಪುಣ್ಯದ ಕೆಲಸ ಏನು ಮಾಡಿದ್ದೆ, ನಿನಗೆ ಕೆಲಸ ಸಿಗಬೇಕು ಅಂತೇಳಿ. ನಿನಗಿಂತ ಹೈಲಿ ಎಜುಕೇಟೆಡ್ ಕಂಟೆಂಡರ್ಸ್ ಇದ್ದರು, ನಿನಗಿಂತ ಸ್ಪೋರ್ಟ್ಸಲ್ಲಿ ನ್ಯಾಷನಲ್ ಲೆವೆಲಲ್ಲೆಲ್ಲ ಆಡಿದಂಥ ಹುಡುಗರಿದ್ದರು, ಅವ್ರು ಸೆಲೆಕ್ಟ್ ಆಗಿಲ್ಲ. ನಿನಗಿಂತ ಹೈಲಿ ಎಜುಕೇಟೆಡ್ ಇದ್ದರು, ಅವ್ರು ಸೆಲೆಕ್ಟ್ ಆಗಿಲ್ಲ, ನೀನು ಯಾಕೆ ಸೆಲೆಕ್ಟ್ ಆದೆ, ಏನು ಪುಣ್ಯ ಅಂತದ್ದು ನಿಂದು?
ಹ್ಞೂ ಯಾರು ಕೇಳಿದ್ದು ಸರ್ ಯಾವ ಥರ?
ನಮ್ಮ ಟ್ರೈನರ್ಸ್ ಆಫೀಸರ್ಸು ಯಾರೂ ಇಲ್ಲ.
ಓಕೆ ಓಕೆ ಹ್ಞೂ ಹ್ಞೂ
ಮತ್ತು ದುಡ್ಡು ಕೊಟ್ಟು ಬಂದ? ಇಲ್ಲ ಸರ್, ಕೊಟ್ಟು ಬಂದಿಲ್ಲ. ಮತ್ತು ಹೆಂಗೆ ಸಿಕ್ತು? ನಿಮ್ಮ ತಂದೆ ತಾಯಿಗಳ ಪುಣ್ಯ ಅದು. ಆ ಆಶೀರ್ವಾದದಲ್ಲಿ ನಿನಗೆ ಕೆಲಸ ಸಿಕ್ಕಿದೆ. ಸಿಕ್ಕಿದ್ದು ದೊಡ್ಡದಲ್ಲ, ಅದು ಉಳಿಸ್ಕೊಂಡು ಮರ್ಯಾದೆಗೆ ಹೋಗೋದು ದೊಡ್ಡದು. ನೀವು ಅಲ್ಲೇನೋ ಅಲ್ಲಿ ಸಿಗುತ್ತೆ ಇಲ್ಲಿ ಸಿಗುತ್ತೆ, ಪೊಲೀಸಲ್ಲಿದ್ದೀವಿ ಅಂತೇಳಿ ಯಾವನ ಪುಕ್ಷಟ ಕೊಡಿಸ್ತಾ ಇದು ಮಾಡ್ದ ಅಂತ ನೀವೇನಾರು ಹೋದ್ರಿ ಖಂಡಿತ ಉದ್ಧಾರ ಆಗಲ್ಲ.
ಎಲ್ಲೋ ಅಲ್ಲೊಂದು ಇಲ್ಲೊಂದು ರಿಸ್ಕಲ್ಲಿ ನೀವು ಬದಲಾವಣೆ ಆಗ್ಬೋದು, ಬಚಾವಾಗ್ಬೋದು, ಕೊನೆಗೂ ನೀವು ಬಚಾವಾಗ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅದು ಬೇಡ. corruption ಅನ್ನೋದು ದೊಡ್ಡ ಮೆಂಟಲ್ ಟಾರ್ಚರ್. ತಿನ್ನೋಕೆ ಚೆನ್ನಾಗಿರುತ್ತೆ, ಆಮೇಲೆ ಅದು ಅರ್ಗಲ್ಲ ಅದು ಅಲ್ಲ. ಈ ಥರ ಎಲ್ಲ ಅವರು ಅಡ್ವೈಸ್ ಮಾಡಿದ್ರಿಂದ ಏನೋ ಒಂದು ನಾವು ಮರ್ಯಾದೆಯಿಂದ ನಿರ್ಗಮಿಸೋದಕ್ಕಾಯಿತು.
ಹ್ಞೂ ಕರೆಕ್ಟ್ ಕರೆಕ್ಟ್ ಹ್ಞೂ
ಅದೇನೋ ನಮಗೆ ಸಿಕ್ಕಿದ್ದು ಅವಕಾಶಗಳೆಲ್ಲ ನಮಗೆ ಸಿಕ್ಕಿರೋಂಥ ಇದು ಅಂತ ಅಂದ್ಬಿಟ್ರೆ ಆ ಅವಕಾಶಗಳ ಹಿಂದೆ ಒಂದು ದೊಡ್ಡ ಬಾಂಬ್ ಬಿದ್ದೇ ಇರುತ್ತೆ ಸರ್.
ಸರ್, ಎಷ್ಟು ವರ್ಷ ಮಾಡಿದ್ದು ಸರ್ ನೀವು ಆ್ಯಕ್ಚುಲಿ?
ಮೂವತ್ತೈದು ವರ್ಷ.
ಮೂವತ್ತೈದು ವರ್ಷ.
ಹ್ಞೂ, Long time.
ಹ್ಞೂ long time sir.
ಒಂದೇ ಒಂದು ಯಾವುದೇ ಥರದ ಇದಾಗಲಿ, ಎನ್ಕ್ವೈರಿ ಆಗಲಿ, ಸಸ್ಪೆನ್ಷನ್ ಆಗಲಿ ಅಂತ ಅಂದ್ರೆ ಒಂಥರ ಭಯ ಇಟ್ಕೊಂಡೇ ನಾವು ಕೆಲಸ ಮಾಡಿದ್ದು. ಯಾವ ಆಧಾರ ಇಲ್ದಲೇ ನಾವು ಬಂದಿದ್ದೀವಿ.
ಕರೆಕ್ಟ್
ಮರ್ಯಾದೆಯಾಗಿ ರಿಟೈರ್ ಆಗಬೇಕು ಅನ್ನೋದು ನಾನು ನಾನೊಬ್ಬರೇ ಅಲ್ಲ, ನಮ್ಮಂಥ ತುಂಬ ಜನ ಇದ್ದಾರೆ.
ಕರೆಕ್ಟ್
ಎಲ್ಲ ನಮಗೆ ನೌಕರಿ ಉಳಿದ್ರೆ ಸಾಕು ಅಂತೇಳಿ ತುಂಬ ಜನ ಪುಕ್ಕಲು ಅಂತಲೂ ಕೆಲವರು ಅನ್ನೋರು. ಪುಕ್ಕಲೋ ಪಕ್ಕಲೋ ಗೊತ್ತಿಲ್ಲ, ನನಗೆ ಕೆಲಸ ಉಳಿದ್ರೆ, ಮಂಡೆ ಉಳಿದರೆ ಮುಂಡಾಸು ಕಟ್ಟಬಹುದು, ಮಂಡೆ ಹೋದ್ರೆ ನಾನೇನು ಕಟ್ಟಲಿ?
ಕರೆಕ್ಟ್ ಕರೆಕ್ಟ್.
ಏನೋ ಒಂದು ಸಿಕ್ಕಿದೆ ನಮ್ಮ ಒಂದು ಇದು, ಇದನ್ನು ಉಳಿಸ್ಕೊಂಡು ಮರ್ಯಾದೆಯಿಂದ ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದಾಯಿತು. ಅದಕ್ಕೆ ತಕ್ಕಂತೆ ನಮಗೆ ಕೆಲವು ಹಿರಿಯ ಅಧಿಕಾರಿಗಳು ಮಾರ್ಗದರ್ಶನ ಮಾಡಿದ್ರು, ಎಲ್ಲ ಅಂಥ ಡೇಂಜರಸ್ ಟಾಸ್ಕ್ ಮಾಡಬಾರ್ದು ಅಂತೇಳಿ. ನಾನು ತಮಗೆ ಹೇಳಿದಾಗೆ ಒಂದು ನೂರ ಇಪ್ಪತ್ತು ಲಕ್ಷ ರೂಪಾಯಿಂದು ಕ್ಯಾಶ್ ಸೀಸ್ ಮಾಡಿದಾಗ ಬಂದು ಅವ್ರು ಹೇಳಿದಾಗ ತಗೊಳ್ಬಿಡ್ಬೋದಿತ್ತು, ಅದಲ್ಲ, ಅದು ಯಾವ ದುಡ್ಡು ಅಂತ ನನಗೇನು ಗೊತ್ತು. ಅವನು ಬ್ರೀಫ್ ಕೇಸ್ ಹತ್ಲಾಗಿ ತಗೊಂಡೋಗ್ಬಿಡಿ, ನನಗೆ ಕೇಸ್ ಬೇಡ ಅಂತ ಹೇಳ್ತಾನೆ. ಅವನೇನೋ ಈಗ ಹೇಳ್ತಾನೆ, ನೋಡಿದ್ರೆ ಆಮೇಲೆ ಅದನ್ನು ಯಾರನ್ನೋ ಮರ್ಡರ್ ಮಾಡ್ತಾ ಬಂದಿದ್ದು ದುಡ್ಡಾದರೆ I am the first accused. ಇದು ಈ ಅರಿವು ಇರೋದು ಇರಬೇಕಾಗತ್ತೆ.
ಆ ಮರ್ಡರ್ಲೂ ಅಕ್ಯೂಸ್ಡ್ ಆಗಿರ್ತಿದ್ರಲ್ಲ ನೀವು?
ಆಗ ನಾನೇ ಮರ್ಡರ್ ಕೇಸ್ನ ಅಪರಾಧಿ ಆಗ್ತಾಯಿದ್ದೆ ಅಲ್ವೇ?
ಕರೆಕ್ಟ್ ಕರೆಕ್ಟ್
ಆದ್ರೆ ಆ ಬೂಟಿನ ನಾನು ತಗೊಂಡಂಗೆ ಆಯ್ತಲ್ಲ, ಅಪರಾಧದ ದುಡ್ಡನ್ನು ನಾನು ಪಡ್ಕೊಂಡೆ ಅಂತಂದರೆ ನಾನು ಅಪರಾಧಿನೇ.
ಕರೆಕ್ಟ್.
ಈ ಎಚ್ಚರಿಕೆ ನಾವು ಇಟ್ಕೊಳ್ದೆ ಹೋಗ್ಬಿಟ್ರೆ, ಅವಕಾಶ ಸಿಕ್ಕಿದೆ, ಕಣ್ಣೆದುರುಗಡೆ ಏನೋ ಏನೋ ಕಣ್ಣಿಗೆ ಏನೇನೋ ಆಕರ್ಷಣೆಗಳಿದೆ ಅಂಥೇಳಿ ಬಲಿಯಾಗಕ್ಕಾಗಲ್ಲ ಅದರಲ್ಲಿ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.